Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಏನಂದ್ರೆ, ನಾವು ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಭಯಾನಕ ಕನಸುಗಳನ್ನ ಕಾಣುತ್ತೇವೆ. ಅದು ಯಾವುದೇ ವಸ್ತು, ಯಾವುದೇ ಘಟನೆ ಕೂಡ ಆಗಿರ್ಬೋದು. ಇದಕ್ಕೆಲ್ಲ ತುಂಬಾನೇ ಕಾರಣಗಳು ಇರುತ್ತೆ. ಅಂದ್ರೆ ನಮ್ಮ ನಿಜ ಜೀವನದಲ್ಲಿರುವಂತಹ ಆತಂಕ, ಸಮಸ್ಯೆ ಇವುಗಳು ಕೂಡ ಇವುಗಳಿಗೆ ಕಾರಣವಾಗಿರುತ್ತೆ. ಹಾಗಾದ್ರೆ ಬನ್ನಿ, ಭಯಾನಕ ಕನಸುಗಳು ಬೀಳೋದಕ್ಕಿರುವ ಪ್ರಮುಖ ಕಾರಣಗಳು ಏನು ಮತ್ತು ಇವುಗಳ ಅರ್ಥ ಏನು ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಇನ್ನು ಭಯಾನಕ ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಇದು ಎಚ್ಚರಿಕೆಯ ಸಂಕೇತ. ಅಂದ್ರೆ ಭಯಾನಕ ವಸ್ತುಗಳ ಕನಸು ನಿಮ್ಮ ಎಚ್ಚರಗೊಳ್ಳುವ ಜೀವನದಲ್ಲಿ, ಅಂದ್ರೆ ನಿಮ್ಮ ನಿಜ ಜೀವನದಲ್ಲಿ ನೀವು ಅನುಭವಿಸುತ್ತಿರುವಂತಹ ಆತಂಕ ಅಥವಾ ಭಯದ ಅಭಿವ್ಯಕ್ತ ಅಂತಾನೆ ಹೇಳ್ಬೋದು. ಇದು ಒತ್ತಡ, ಬಗೆಹರಿಯದಂತಹ ಸಮಸ್ಯೆಗಳು ಅಥವಾ ಭವಿಷ್ಯದ ಬಗ್ಗೆ ನಿಮ್ಮಲ್ಲಿರುವಂತಹ ಭಯಗಳು ಇವುಗಳಿಗೆ ಕಾರಣವಾಗಿರುತ್ತೆ. ಇನ್ನು ಭಯಾನಕ ವಸ್ತುಗಳ ಬಗ್ಗೆ ಕನಸುಗಳು ಸಾಂಕೇತಿಕ ಅರ್ಥಗಳನ್ನ ಕೂಡ ಪ್ರತಿನಿಧಿಸಬಹುದು. ಉದಾಹರಣೆಗೆ ರಾಕ್ಷಸರು, ದೆವ್ವಗಳು ಅಥವಾ ಇತರ ಭಯಾನಕ ಜೀವಿಗಳು, ಆಂತರಿಕ ಸಂಘರ್ಷಗಳು, ಸವಾಲುಗಳು ಅಥವಾ ನಿಮ್ಮ ಮುಖದ ಅಂಶಗಳನ್ನು ನೀವು ಎದುರಿಸಲು ಅಥವಾ ಸ್ವೀಕರಿಸಲು ಕಷ್ಟವಾದ ಅಂಶಗಳನ್ನ ಕೂಡ ಇದು ಸಂಕೇತಿಸ್ತಾ ಇರ್ಬೋದು. ಇನ್ನು ಕನಸುಗಳು ಕೆಲವೊಮ್ಮೆ ಇಂದಿನ ಆಘಾತಗಳು ಅಥವಾ ಪರಿಹರಿಸಲಾಗದ ಸಮಸ್ಯೆಗಳನ್ನ ಕೂಡ ಇದು ಸೂಚಿಸ್ತಾ ಇರ್ಬೋದು. ಇನ್ನು ನಿಮ್ಮ ಉಪಪ್ರಜ್ಞ ಮಟ್ಟದಲ್ಲಿ ಇರುವಂತಹ ಒಂದು ಕೆಟ್ಟ ಪರಿಣಾಮಗಳು ಕೂಡ, ಅಂದ್ರೆ ನಿಮ್ಮ ಮನಸ್ಸೊಳಗಿರುವಂತಹ ಕೆಟ್ಟ ವಿಷಯಗಳು ಕೂಡ ಈ ಭಯದ ಕನಸಿನ ಮೂಲಕ ಬರ್ಬೋದು ಅಂತಾನೆ ಹೇಳ್ಬೋದು. ಇವುಗಳೆಲ್ಲ ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಂತಹ ಕನಸು. ಅಂದ್ರೆ ಭಯಾನಕ ಕನಸುಗಳು ಯಾವಾಗ್ಲೂ ನಿಮ್ಮ ಜೀವನ ಮತ್ತು ನಿಮ್ಮ ಜೀವನ ಶೈಲಿಯನ್ನ ಅವಲಂಬಿಸಿ ಇರುತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ಅದು ನಿಮ್ಮ ಮನಸ್ಸಲ್ಲಿರುವಂತಹ ಭಾವನೆಗಳೇ ಕೆಟ್ಟ ಭಯದ ರೂಪದಲ್ಲಿ ಕನಸಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಭಯಪಡುವಂತಹ ಕನಸಿನ ಅರ್ಥವನ್ನ ತಿಳಿಯೋಣ. ಮೊದಲನೇದಾಗಿ ಸಾಂಕೇತಿಕ ಪ್ರಾತಿನಿಧ್ಯ. ಇನ್ನು ಸಾಮಾನ್ಯವಾಗಿ ಭಯಾನಕ ಕನಸುಗಳು ನಿಜ ಜೀವನದ ಭಯವನ್ನ ನೇರವಾಗಿ ಪ್ರತಿಬಿಂಬಿಸುವುದಿಲ್ಲ. ಬದಲಾಗಿ ಅದರ ಆಧಾರವಾಗಿ ನಿಮ್ಮ ಆತಂಕಗಳು, ಕಾಳಜಿಗಳು ಅಥವಾ ಬಗೆಹರಿಸಲಾಗದ ಸಮಸ್ಯೆಗಳನ್ನ ಇದು ಸಂಕೇತಿಸುತ್ತೆ. ಇನ್ನು ನೀವು ನೋಡಿದಂತಹ ಕನಸಲ್ಲಿ ನಿಮ್ಮನ್ನು ಯಾವ ವಿಷಯವು ಎದುರಿಸ್ತಾ ಇದೆ ಅನ್ನೋದನ್ನ ನೀವು ತಿಳಿದುಕೊಳ್ಬೇಕು. ಯಾಕಂದ್ರೆ ನಿಮ್ಮ ನಿಜ ಜೀವನದಲ್ಲಿ ಅಂತಹ ಏನಾದ್ರೂ ಸಮಸ್ಯೆಗಳು ಇದ್ರೆ ಅವುಗಳನ್ನು ಕೂಡ ನೀವು ಪರಿಗಣಿಸ್ಬೇಕು. ಇನ್ನು ಎರಡನೆಯದಾಗಿ ಭಾವನಾತ್ಮಕ ವಿಷಯಗಳು. ಅಂದ್ರೆ ನಿಮ್ಮ ಜೀವನದಲ್ಲಿರುವಂತಹ ಒತ್ತಡ ಆಗಿರ್ಬೋದು, ಆತಂಕ ಆಗಿರ್ಬೋದು ಅಥವಾ ಯಾವುದಾದ್ರೂ ಆಘಾತದ ಕಷ್ಟಕರ ಪರಿಸ್ಥಿತಿ ಆಗಿರ್ಬೋದು, ಇವುಗಳೆಲ್ಲ ನಿಮ್ಮ ಉಪಪ್ರಜ್ಞೆಯಲ್ಲಿ ಇದ್ದು ಅವುಗಳು ಕನಸಿನ ಮೂಲಕ ನಿಮ್ಗೆ ಬೀಳುತ್ತೆ ಅಂತಾನೆ ಹೇಳ್ಬೋದು. ಮೂರನೆಯದಾಗಿ ಬಾಹ್ಯ ಪ್ರಚೋದನೆಗಳು. ಅಂದ್ರೆ ಆಂತರಿಕ, ಅಂದ್ರೆ ನಿಮ್ಮ ಗುಪ್ತ ಮನಸ್ಸಿನ ಹೊರತಾಗಿ ಕೂಡ ಬಾಹ್ಯ ಪ್ರಚೋದನೆಗಳು. ಅಂದ್ರೆ ಕೆಲವೊಮ್ಮೆ ಭಯಾನಕ ಕನಸುಗಳು ನೀವು ಭಯಾನಕವಾದಂತಹ ಚಲನಚಿತ್ರಗಳನ್ನ ನೋಡುವುದರಿಂದ ಅಥವಾ ನೀವು ಬರುವಾಗ ದಾರಿ ಮಧ್ಯೆ ಏನಾದ್ರೂ ಕೆಟ್ಟದ್ದನ್ನ ಅನುಭವಿಸಿದ್ರು ಕೂಡ ಇಂತಹ ಭಯಗಳೆಲ್ಲ ಸೇರಿ ಕನಸಾಗಿ ಬರೋದಕ್ಕೆ ತುಂಬಾನೇ ಚಾನ್ಸಸ್ ಇರುತ್ತೆ. ನಾಲ್ಕನೆಯದಾಗಿ ಎಚ್ಚರಿಕೆ ಸಂಕೇತ. ಅಂದ್ರೆ ಎಲ್ಲಾ ಕನಸುಗಳು ಕೂಡ, ಅಂದ್ರೆ ಎಲ್ಲಾ ಭಯದ ಕನಸು ಕೂಡ ನಿಮ್ಮ ಆಂತರಿಕ ಒತ್ತಡ, ಭಯ ಅಂತ ಹೇಳೋಕೆ ಬರಲ್ಲ. ಬದಲಾಗಿ ಇದು ನಿಮ್ಗೆ ಒಂದು ರೀತಿಯ ಎಚ್ಚರಿಕೆ. ಅಂದ್ರೆ ನಿಮ್ಮ ಜೀವನದಲ್ಲಿ ಏನಾದ್ರೂ ಕೆಟ್ಟದ್ದು ಸಂಭವಿಸುತ್ತೆ ಅಥವಾ ಏನಾದ್ರೂ ಎಚ್ಚರಿಕೆಯನ್ನ ನೀಡೋಕೆ ಕೂಡ ಇಂತಹ ರೀತಿ ಕನಸುಗಳು ಬೀಳುತ್ತೆ.